ಹೆಸ್ಕಾಂ ಅಧಿಕಾರಿ ಬಸವರಾಜ್ ಕುಳ್ಳೋಳಿ ಇವರನ್ನು ಪುರಸಭೆಯ ಸದಸ್ಯರಾದ ಮಾಳು ಹಾಡ್ಕಾರ್ ತರಾಟೆಗೆ ತೆಗೆದುಕೊಂಡರು. ಹಾರುಗೇರಿ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ಕುರಬಕೋಡಿ ಚನ್ನದಾಸರ ಕಾಲೋನಿಯಲ್ಲಿ ಸುಮಾರು ಅರವತ್ತು ಮನೆಗಳು ಅಲೆಮಾರಿ ಜನಾಂಗದ ವಾಸ್ತವವಾಗಿದ್ದು, ಅಲ್ಲಿನ ಜನರಿಗೆ ನಿರಂತರ ಜ್ಯೋತಿಯನ್ನು ಒದಗಿಸಿಲ್ಲ. ಆದ ಕಾರಣ ಪುರಸಭೆ ಸದಸ್ಯ ಮಾಳು ಹಾಡ್ಗಾರ್ ಇವರು ಹೆಸ್ಕಾಂ ಅಧಿಕಾರಿ ಬಸವರಾಜ್ ಕುಳ್ಳೋಳಿ ಇವರನ್ನು ಪುರಸಭೆಯ ಸದಸ್ಯರ ಸಭೆಯಲ್ಲಿ ತರಾಟೆಗೆ ತೆಗೆದುಕೊಂಡರು. ಕೆಲವು ವರ್ಷಗಳ ಹಿಂದೆ ಅಲ್ಲಿ ನಿರಂತರ ಜ್ಯೋತಿ ವಿದ್ಯುತ್ ತಂತಿ ಹಾಯ್ದು ಹೋಗಿದ್ದರೂ ಅವರಿಗೆ ವಿದ್ಯುತ್ ಪೂರೈಸಿಲ್ಲ. ಇಲ್ಲಿ ಅಲೆಮಾರಿ ಜನಾಂಗ ಇರುವುದರಿಂದ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಮಾಡುತ್ತಿದ್ದಾರೆ ಎಂದು ಅಲ್ಲಿನ ಜನರ ಅಭಿಪ್ರಾಯವಾಗಿದೆ. ಶಾಲೆಗೆ ಹೋಗುವ ಮಕ್ಕಳು ರಾತ್ರಿ ವೇಳೆಯಲ್ಲಿ ಅಭ್ಯಾಸ ಮಾಡಬೇಕಾದ್ರೆ ಬೆಳಕು ಇಲ್ಲದ ಕಾರಣ ಅಲ್ಲಿನ ಜನರು ಸಮಸ್ಯೆ ಇದೆ. ಇದನ್ನು ಸುಮಾರು ಸಲ ಅಧಿಕಾರಿಗಳ ಗಮನಕ್ಕೆ ತಂದರೂ ಕ್ಯಾರೆ ಅನ್ನುತ್ತಿಲ್ಲ ಎಂದು ತಿಳಿದು ಬಂದಿದೆ.
ಅವ್ನಿಗೆ ಇವ್ರು ಲೈನ್ ಕೊಡ್ಬೇಕೋ ಬೇಡ ಮತ್ತೆ ಅದನ್ನ ಹೇಳ್ರಿ ಅವ್ರಿಗೆ.
ಎಲ್ಲಿ ಎಲ್ಲಿದ್ದ ಎಲ್ಲಿ ಎಲ್ಲಿ ಮೂವತ್ತು ಸಾವಿರ ಟ್ಯಾಕ್ಸ್?
ನಮ್ ಇದು ಪುರಸಭೆ ಟ್ಯಾಕ್ಸ್ ಕಟ್ಟಾನ, ಮೂವತ್ತು ಸಾವಿರ ರೂಪಾಯಿ ಕಟ್ಟಾನ ಒಂದು ಉತ್ತಾರ. ಮತ್ತೆ ನಾವು ಟ್ಯಾಕ್ಸ್ ಕಟ್ತಾನ ನಾವು ಲೈನ್ ಸೌಲಭ್ಯ ಕೊಡ್ಬೇಕೋ ಬೇಡ?
ಈಗ ಅಲ್ಲಿ ಉತ್ತಾರ ಅಲ್ಲಿ ಉತ್ತಾರ ಹೆಂಗ್ ಮಾಡ್ತಾರ ನನಗೆ ಗೊತ್ತೈತಿ.
ಅದು ಬೇಡ್ರಿ, ಹೆಂಗಾರ ಹೊಂಟನ ನಾವು ನಾವೇನಾಗ್ತೀವಿ?
ನೀವು ಈಗ ಅಲ್ಲಿದ ಅದೇ ಇದನ್ನ ಅವ್ರ ಮನೆ ಹೋದ್ ನೀವು ಉತ್ತಾರ ಕೊಡ್ತೀರಿ ಅವ್ರಿಗೆ.
ಯಾರಿಗೆ ಅವ್ನು ಉತ್ತಾರ ಕೊಡ್ತೀವಿ,
ಅವ್ರಿಗೆ ಉತ್ತಾರ ನೀವು ಪುರಸಭೆಯಿಂದ ಉತ್ತಾರ ಕೊಟ್ಟರೆ ಕನೆಕ್ಷನ್ ಕೊಡಲ್ರಿಲ್ಲ.
ಉತ್ತಾರ ಕೊಡ್ತೀವಿ ನಾವು ಅದನ್ನ ಸರ್.
ಸಾಹೇಬ್ರ, ಸಾಹೇಬ್ರ,
ನೀವು
ಪುರಸಭೆಯಿಂದ ಉತ್ತಾರ ಬರ್ತಾರ ಕನೆಕ್ಷನ್ ಕೊಟ್ಟ ಕೊಡ್ತಾರೆ.
ಈಗ ನಾನು ಇನ್ನೊಂದು ನಾನು ಇನ್ನೊಂದು ಕ್ವಶನ್ ಕೇಳ್ತೀನಿ.
ಹೌದು.
ಈಗ ಅಲ್ಲಿ ಇರೋದು ಬರೀ ಗೇರನ್ ಜಾಗದಾಗ ಇರ್ತಾರೋ, ಪುರಸಭೆ ಆಸ್ತಿದಾಗೂ ಇರ್ತಾರ. ಈಗ ಅವ್ರು ಉತ್ತಾರ ಇರ್ಲಿಕ್ಕಂದ್ರೆ ಕರೆಂಟ್ ಇಲ್ಲ.
ಇಲ್ಲ, ಕೊಡ್ತಿರಲ್ಲ. ಹೆಂಗ ಈ ಸರ್ಕಾರದ ಯೋಜನೆಗಳು ಇರ್ತಾರಲ್ಲ, ಬೆಳಕು ಆಧಾರ್ ಕಾರ್ಡ್ ಮ್ಯಾಗ ಅಷ್ಟೇ ಕೊಡ್ತಾರೆ.
ಹಾ. ಈಗ ಹೋದ ವರ್ಷದ ಹತ್ತೇ ವರ್ಷ ಮೀಟರ್ಗಳು ಬಂದಿದ್ರು.
ಹಾ,
ಎಸ್ ಸಿ ಜನಕ್ಕೆ, ಎಸ್ ಸಿ ಎಸ್ ಟಿ ಜನಕ್ಕೆ ಅಂತ ಬಂದಿದ್ರು. ಮೀಟಿಂಗ್ ಬಂದಾಗ, ಅವು ಮೀಟರ್ಗಳು ಬಂದಾಗ ತಾವು ಯಾಕೆ ಯಾವ ಕಡೆ ಯಾವ ಕಡೆ ಫೋಕಸ್ ಮಾಡಿಲ್ಲ? ನಿಮ್ಮ ಇದ್ರದಿಂದ ಎಸ್ಕಾಂ ಕಡೆಯಿಂದ ಬಂದಿದ್ರು.
ಅದ ನಾನು ಇಲ್ಲಿ ಹಾರುಗಿರಾಗ ಕಾಲೋನಿಗಳು ಅದಾವ್ರಿ, ಅಲ್ಲಿ
ಹಾರುಗೇರಿ
ಸರ ಹಾರುಗೇರಿ ಅಷ್ಟೇ ಐತಿ
ಹಾರುಗೇರಿ ಹೆಂಗಾಗತ್ತೆ?
ನಾ ಕಮ್ಮಿ ಸಂಬಂಧ ಹೇಳಕತ್ತೀನಿ.
ಊರಾಗತ್ತ, ಏಕ್ ಲೈನ್ ಇರುತ್ತ, ಒಂದ್ ಸರ್ವಿಸ್ ವೈರ್ ಎಳ್ಕೊಂಡು ಲೈಟ್ ಇರುತ್ತ.
ಒಂದ್ ನೂರ
ಈಗ ಅಲ್ಲಿಂದ ಲೈಟ್ ಯಾಕೆ ಬರೋದು?
ಒಂದ್ ಅಣ್ಣ, ಒಂದ್ ನೂರ ಇಪ್ಪತ್ತು ಕನೆಕ್ಷನ್ ನಾ ಸ್ಯಾಂಕ್ಷನ್ ಮಾಡ್ಕೊಂಡು ಅವ್ರ ಮನೆ ಮನೆಗೆ ಹೋದ್ರು, ನೀವು ಮೀಟರ್ ಬೇಡ ಅಂತಂದ್ರು.
ಈಗ ಒಂದ್ ಕೆಲಸ ಮಾಡಿ, ನೀವು ಸ್ಯಾಂಕ್ಷನ್ ಏನ್ ಮಾಡೋದ್ರ ಮಾಡಿ, ಮೆಂಬರ್ ಕರ್ಕೊರೆ, ನಾವು ಬರ್ತೀವಿ, ತಗೊಂಡ್ ಹೋಗ್ರಿ, ಅದು ತಗೊಂಡ್.
ಎಲ್ಲರೂ ಕೂಡ ಕನೆಕ್ಷನ್ ಮಾಡಿ ಕೊಡೋದಲ್ಲ, ಅದೇನು ಪ್ರಾಬ್ಲಮ್ ಇಲ್ಲ.
ಏನ್ ನೋಡ್ರಿ ನಿಮ್ಮ ನೀವು ಸರ ಸರ ಇದು ನಿಮ್ದು ಇರ್ಲಿ ಇದು. ಅಲ್ಲಿ ಒಂಬತ್ತು ಮೀಟರ್ ಅದಾವತ್ತಂದ್ರೆ ನಿಮ್ದು ಇರ್ಲಿ, ಮಿಸ್ಟೇಕ್ ನಿಮ್ಮದು ಸರ್. ನಿಮ್ಮದು ಹೇಳೋ ಧರ್ಮನೂ ಆಗ್ಬೇಕು. ಯಾಕಂತ ಕೇಳಿದ್ರೆ ನಿಮ್ಮ ನಿಮ್ ಕೆಲಸ ರೀ ಸರ್ ಅದ. ನೀವು ಹೋಗಿ ಒಂಬತ್ತು ಇಲ್ಲಿ.
UK first news ವರದಿಗೆ ಎಚ್ಚೆತ್ತುಕೊಂಡ ಹೆಸ್ಕಾಂ ಇಲಾಖೆಯ ಅಧಿಕಾರಿಗಳು. ರಾಯಬಾಗ್ ತಾಲೂಕಿನ ಹಾರುಗೇರಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿ ದಿನಾಂಕ ಎರಡು ಅಕ್ಟೋಬರ್ ತಿಂಗಳಿನಲ್ಲಿ ಕುರಬಗೋಡಿ ಚನ್ನದಾಸರ ಕಾಲೋನಿಯಲ್ಲಿ ವಿದ್ಯುತ್ ಸರಬರಾಜು ಇಲ್ಲ ಎಂದು ನಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡಲಾಗಿತ್ತು. ಅಷ್ಟೇ ಅಲ್ಲದೆ ಪುರಸಭೆಯ ಸದಸ್ಯರಾದ ಮಾಳು ಹಾಡ್ಕಾರ್ ಹೆಸ್ಕಾಂ ಇಲಾಖೆ ಅಧಿಕಾರಿಯ ಬಸವರಾಜ್ ಕಲ್ಲೋಳಿ ಅವರನ್ನು ತರಾಟೆಗೆ ತೆಗೆದುಕೊಂಡಿದ್ರು. ವರದಿಗೆ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಇಂದು ಕುರಬ್ಗೋಡಿಯ ಚನ್ನದಾಸರ ಕಾಲೋನಿಗೆ ನಿರಂತರ ಜ್ಯೋತಿ ಯೋಜನೆಗೆ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು ಹಾಗೂ ಹೆಸ್ಕಾಂ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಪುರಸಭೆ ಸದಸ್ಯರುಗಳು ಚಾಲನೆ ನೀಡಿದರು.
ಇದೇ ಸಂದರ್ಭದಲ್ಲಿ ಪುರಸಭೆ ಮುಖ್ಯ ಅಧಿಕಾರಿ ಅಭಿಷೇಕ್ ಪಾಂಡೆ, ಪುರಸಭೆ ಸದಸ್ಯ ಮಾಳು ಹಡ್ಕಾರ್, ಮುಖಂಡರಾದ ಮಲ್ಲಪ್ಪ ಐನಾಪುರೆ, ನೇಮಿನಾಥ್ ನಾಗ್ನೂರ್, ಎಇ ಕಾಡ್ಗರೋಪ್ಪ, ಎಸ್ಒ ಬಸವರಾಜ್ ಕುಳ್ಳೋಳಿ, ಶ್ರೀನಿವಾಸ್ ಕುರಿ, ಸಂದೀಪ್ ರಬಕವಿ, ಎಲ್ಬಿ ಪಾಟೀಲ್ ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸಣ್ಣಕ್ಕಿನವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಮಾತಾಡ್ದ ಹಾಂ ಜನತಾ ಪಾರ್ಟಿಯಿಂದ ಬಹುದಿನಗಳ ಕನಸಿತ್ತಿರದ ಅದನ್ನ ನಮ್ಮ ಮಾಳವನ ಹಡ್ಕರವರು ನೆರವೇರಿಸಿದ್ದಾರೆ. ಇಲ್ಲೆಲ್ಲ ಮಕ್ಕಳಿಗೆ ಭಾಳ ರಾತ್ರಿ ಕಡಿ ಬಂದ್ರೆ ಭಾಳ ಪ್ರಾಬ್ಲಮ್ ಆಗ್ತಿತ್ತು. ಇದನ್ನೊಂದು ಮಾಡ್ಯಾರ್ರಿ ಅವ್ರಿಗೆಲ್ಲ ನಮ್ಮ ಈ ಜನತಾ ಪ್ಲಾಟ್ ನಿರಂತರ ಜ್ಯೋತಿ ಇದೆ ಮಾಡ್ಯಾರು.
ಏನು ಮಾಡ್ಯಾರ ಇದ್ರದ್ರ?
ಅವರಿಗೆ ಶಾಸಕರಿಗಾಗಲಿ, ನಮ್ಮ ಮಾಳವನ ಹಡ್ಕರ್ ಅವರಾಗಲಿ, ನೇಮಿನಾಥನ ನಾಗನೂರವ್ರಿಗೆ ಆಗಲಿ, ನಮ್ಮ ಈ ಇಪ್ಪತ್ತೊಂದನೇ ವಾರ್ಡಿನ ಜನತಾ ಪ್ಲಾಟಿನ ಸಮಸ್ತ ಜನರಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತೇವೆ ರೀ. ಮತ್ತು ಜಾಗ ಕೊಟ್ಟಂಥ ಪಾಯಗೊಂಡನ ನಾಗನೂರರಿಗೂ ಕೂಡ ನಾವು ನಮ್ಮ ಎಲ್ಲ ಈ ಜನತಾ ಪ್ಲಾಟಿನ ಸಮಸ್ತ ನಾಗರಿಕರಿಂದ ಅವರಿಗೆ ಧನ್ಯವಾದ ಅರ್ಪಿಸ್ತೀವಿ. ಇವತ್ತಿಗಾಗಲೇ ರೋಡ್ ಒಂದು ಪೂಜೆ ಮಾಡಿದ್ದಾರೆ. ಇನ್ನು ಅವರಿಂದ ಇನ್ನೂ ಹೆಚ್ಚಿನ ಕಾರ್ಯ ಕಾರ್ಯಗಳನ್ನು ನಾವು ಎಲ್ಲ ನಮ್ಮ ಈ ಜನತಾ ಪ್ಲಾಟಿನ ಜನರು ಬೇಡಿಕೆ ಕೇಳ್ತಾ ಇದ್ದೀವಿ. ಅವರಿಗೆ ನಮ್ಮ ಎಲ್ಲ ಸಮಸ್ತ ವತಿಯಿಂದ ಅವ್ರು ತುಂಬ ಹೃದಯದ ಧನ್ಯವಾದಗಳು.
ನಿಮ್ಮ ಹೆಸರು?
ಮನೋಜ್ ಪತ್ತಾರ್.